Mangaluru ನಗರದ ಬೆಂದೂರ್ವೆಲ್ನ ಸಿಟಿ ಆರ್ಕೇಡ್ ಕಟ್ಟಡದಲ್ಲಿ ನೂತನವಾಗಿ ZEE ZONE ಮ್ಯಾನ್ಪವರ್ ಸೊಲ್ಯೂಷನ್ಸ್ ಭಾನುವಾರ ಶುಭಾರಂಭಗೊಂಡಿತು. ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ ಯುಟಿ ಇಫ್ತಿಕಾರ್ ಅಲಿ ಫರೀದ್ ಉದ್ಘಾಟನೆ ನೆರವೇರಿಸಿದರು. ನಂತರ ಅವರು ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ಚಪ್ಪಾಳೆ ತಟ್ಟಿ.
But I said I'll go and come after once Praveen Alva and uh, Sadashiv uncle will inaugurate, then I'll go and join them. But uh, again, I got a call that I have to be there. But once I come here, I'm so happy to be a part of this inauguration, ZEE ZONE. And I already told, as uh, Praveen Anna and uh, Sadashiv uncle already told about the tips of this uh, manpower. I have few experiences in life because I have a lot of uh, friends overseas and a lot of companies overseas. And the ma- biggest company of overseas, I'm known one-to-one to each other. So I know how I get involved helping them to the, to the job opportunities. So I was glad to see that you are recruiting from Mangalore itself. So you have a bit ups and downs in the beginning. So see that you'll be a part of the system where people believe in you, blindly believe in you, come into the ZEE ZONE and take that job opportunities. And uh, you'll be a guiding factor. First you'll be a guiding factor to them. Then you give them assurance, second part. Then you see that they believe in you, the third part. Once it's done, they'll be a brand ambassador. Once ten people go from your company, ZEE ZONE from Mangalore, then those ten will be a brand ambassador to follow thousands of people to go. Then you will have queues of system standing outside your road here, like a passport office. So I wish you, Allah bless you, Allah God bless you all the way you come through. And you see that barrel of dignitaries on here on time to be a part on Sunday. Sadashiv uncle is there, Praveen Anna is there, Deepak Anna is there, Dinesh Anna is there, all, all tip tops of Mangalore are over here. Thank you. Allah bless you.
Mangaluru ಮಹಾನಗರ ಪಾಲಿಕೆಯ ವಿರೋಧ ಪಕ್ಷದ ನಾಯಕರಾದ ಪ್ರವೀಣ್ ಚಂದ್ರ ಆಳ್ವ, Mangaluru ನಗರ ಪ್ರಾಧಿಕಾರದ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಸೋಮೇಶ್ವರ ಪುರಸಭಾ ಸದಸ್ಯರಾದ ದೀಪಕ್ ಪಿಲಾರ್ ಮುಂತಾದವರು ಹಾಜರಿದ್ದು ಶುಭ ಕೋರಿದ್ದಾರೆ.
ಮಂಗಳೂರಿನಲ್ಲಿ, Mangaluru ಮಹಾನಗರ ಪಾಲಿಕೆಯಲ್ಲಿ ಒಳಪಟ್ಟಂತ ಬೆಂದೂರಿನಲ್ಲಿ ನೀವು ನಿಮ್ಮ ಸಂಸ್ಥೆಯನ್ನು ಸ್ಥಾಪಿಸಿದ್ದೀರಿ. ಅದಕ್ಕಾಗಿ ನಾನು ಅಭಿನಂದನೆ ಮತ್ತು ಧನ್ಯವಾದ ಅರ್ಪಿಸ್ತೇನೆ. ಯಾಕಂದ್ರೆ ಈಗಾಗಲೇ ಇಡೀ ದೇಶದಲ್ಲಿ ಯಾರಾದ್ರೂ ಈಗ ಮ್ಯಾನ್ ಪವರ್ ಅಂದ್ರೆ ರಿಕ್ರೂಟ್ಮೆಂಟ್ ಕಂಪನಿ ಸಂಸ್ಥೆ ನೀವು ಸ್ಥಾಪಿಸಿದ್ದೀರಿ, ಇಲ್ಲಿಗೆ ಬರಬೇಕು ಅಂದ್ರೆ ಮಂಗಳೂರಿಗೆ ಯಾರಾದ್ರೂ ಬರ್ತಾರೆ ಅವರಿಗೆ ಮಂಗಳೂರಿನ ಪರಿಚಯ ಕೂಡ ಆಗ್ತದೆ. ಆದ್ರಿಂದ ನಾನು ಮಂಗಳೂರು ಮಹಾನಗರ ಪಾಲಿಕೆಯ ಪ್ರತಿಪಕ್ಷದ ನಾಯಕನಾಗಿ ನಿಮ್ಗೆ ನಾನು ಧನ್ಯವಾದ ಹೇಳುವುದೊಂದು ನಿಜವಾಗಿ ಹೇಳ್ಬೇಕು. ಆದ್ರೆ ಈ ಸಂಸ್ಥೆಗಳು ನಿಮ್ಗೆ ಗೊತ್ತಿರ್ಬೋದು, ಈಗಾಗಲೇ ಯು ಟಿ ಇಫ್ತಿಕಾರ್ ಅವರು ಹೇಳಿದ್ರು, ಈ ಸಂಸ್ಥೆ ಅಂದ್ರೆ ಎಲ್ರಿಗೆ ಒಂದು ಜಾಬ್ ಅದು ಕೊಡುವುದು ಮತ್ತು ಸಿಗುವುದು ಬಹಳ ಪುಣ್ಯದ ಕೆಲಸ, ಕೊಡುವುದು ಪುಣ್ಯದ ಕೆಲಸ. ಆದ್ರೆ ಯಾರೆಲ್ಲ ಅಪ್ಲೈ ಅಪ್ಲಿಕೇಶನ್ ಹಾಕ್ತಾರೆ, ಅದೆಲ್ಲ ಅಪ್ಲಿಕೇಶನ್ ಹಾಕುವವರು ನಿಮ್ಮನ್ನು ನಂಬಿ ಅಪ್ಲಿಕೇಶನ್ ಹಾಕೋದು. ಅದು ಮಾತ್ರವಲ್ಲ, ನೀವು ಕೊಡುವಂತ ವ್ಯವಸ್ಥೆ ಇದು ಅಂತಾರಾಷ್ಟ್ರೀಯ ಮಟ್ಟ, ಅದರಲ್ಲಿ ಕೂಡ ನಮ್ಮ ಯು ಎ ಅಲ್ಲಿ ತಂದೆ ತಾಯಿಯಿಂದ ಬೇರ್ಪಟ್ಟು ಅವರು ನಿಮ್ಮನ್ನು ನಂಬಿ ಆ ದೇಶಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಆದ್ರಿಂದ ಆ ವಿಶ್ವಾಸ ಇರುತ್ತೆ. ಏನು ಯು ಟಿ ಇಫ್ತಿಕಾರ್ ಅಲಿ ಅವರು ಹೇಳಿದ್ರು, ಅದನ್ನು ಉಳಿಸುವಂತಾಗ್ಲಿ. ಸೂರ್ಯ ಚಂದ್ರ ಕಾಲ ಇರುವವರೆಗೆ ನಿಮ್ಮ ZEE ZONE ಸಂಸ್ಥೆ ಅದರ ಹೆಸರು ಮತ್ತೆ ವಿಶ್ವಾಸ ಇರುತ್ತೆ. ಅಂದ್ರೆ ಅದರ ಏನು ಆ ಗ್ಯಾರಂಟಿ ಎಲ್ರಿಗೆ, ಅಂದ್ರೆ ಆ ಝೀ ಝೋ ZEE ZONE ಕಂಪನಿ ಅಂದ್ರೆ ಅದು ಅಲ್ಲಿ ಹೋದ್ರೆ ಕೆಲಸ ಸಿಗ್ತದೆ, ಕೆಲಸ ಮಾತ್ರ ಅಲ್ಲ, ಅಷ್ಟು ಅದು ಪ್ರಾಂಪ್ಟ್ ಕಂಪನಿ ಅಂತ ಹೆಸರುವಾಸಿ ಪಡಿಬೇಕಂತ ಹೇಳುತ್ತಾ ನಿಮ್ಗೆಲ್ರಿಗೆ ನಂಗೆ ಕರೆದದಕ್ಕೆ ನಾನು ಧನ್ಯವಾದ ಅರ್ಪಿಸ್ತಾ ನಾನು ಮಾತಾಡ್ತೀನಿ.
ಸಂಸ್ಥೆಯ ಆಡಳಿತ ನಿರ್ದೇಶಕರಾದ ಸೈಫ್ ಸಾಜಿದ್ ಅಹಮದ್ ಅತಿಥಿಗಳನ್ನು ಸ್ವಾಗತಿಸಿ ಗೌರವಿಸಿದ್ದರು. ಪ್ರಾರಂಭದಲ್ಲಿ ಕಾಂಗ್ರೆಸ್ ಮುಖಂಡ ದಿನೇಶ್ ಕುಂಪಲ ಅವರು ಸ್ವಾಗತಿಸಿ ಪ್ರಸ್ತಾವನೆಗೈದರು.
ಏನಿದೆ, ಇದೊಂದು ಮ್ಯಾನ್ ಪವರ್ ಒದಗಿಸುವಂತಹ ಒಂದು ಸಂಸ್ಥೆ. ದೇಶ ವಿದೇಶಗಳಿಗೆ ಕೆಲಸಕ್ಕೆ ಜನ ಬೇಕಾದಾಗ ಈ ನಮ್ಮ ಭಾರತ ದೇಶದಿಂದ ಜನವನ್ನು ಒದಗಿಸಿಕೊಡುವಂತಹ ಒಂದು ಸಂಸ್ಥೆಯಾಗಿರ್ತದೆ. ಇದೊಂದು ಪ್ರಪ್ರಥಮ ಬಾರಿಗೆ ಬಹಳ ಒಂದು ಸಂತೋಷದ ವಿಷಯ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಒಂದು ಫ್ರಾಂಚೈಸಿ, ಪ್ರಥಮ ಫ್ರಾಂಚೈಸಿ ಇವರಿಗೆ ಸಿಕ್ಕಿದೆ. ಶ್ರೀಯುತ ಸಾಜಿದ್ರವರ ಸುಪುತ್ರರಂತ ಶೈಫ್ ಸಾಜಿದ್ರವರಿಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಮ್ಗೆ ಬಹಳ ಹೆಮ್ಮೆ ಪಡ್ತೇನೆ. ಇದು ಝೀ ಝೋನ್ ಸಂಸ್ಥೆಯಲ್ಲಿ ಯಾರು ನೋಂದಣಿ ಮಾಡ್ತಾರ ಅವರು ಇಲ್ಲಿ ನೋಂದಣಿ ಮಾಡಿದ ಮಾಡಿದವರು ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಎಲ್ಲಿಯೂ ಯಾರು ಕೂಡ ಕೆಲಸಕ್ಕೆ ZEE ZONE ಮುಖಾಂತರ ಹೋಗುದಾದ್ರೆ ಈ ಸಂಸ್ಥೆಯಿಂದಲೇ ನೋಂದಣಿಯಾಗಿ ಹೋಗುವಂತದ್ದು. ಈಗ ಒಂದು ಸಾವಿರ ಜನ ಬೇಕಾದ್ರೆ ಎಲ್ಲಿ ನಮ್ಮ ಇತರ ದೇಶದಾದ್ಯಂತ ಎಲ್ಲಿ ಹೋಗುದಾದ್ರೆ ಇಲ್ಲಿ ರಿಜಿಸ್ಟರ್ಡ್ ಆಗಿ ಹೋಗುವಂತದ್ದು. ಅದೊಂದು ನಮ್ಮ ತುಂಬಾ ಹೆಮ್ಮೆಯ ವಿಷಯ. ಈ ಭಾರತ ದೇಶದಲ್ಲಿ ಇದೊಂದು ಪ್ರಥಮ ಫ್ರಾಂಚೈಸಿ ಇವರಿಗೆ ಸಿಕ್ಕಿದೆ. ಆದ್ರಿಂದ ಯುವಕರು ಈಗಾಗಲೇ ಡಿಗ್ರಿ ಮುಗಿಸಿದಂತ ಆ ಯುವ ತರುಣ ಶೈಫ್ ಇವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಅದೇ ರೀತಿ ಪ್ರೋತ್ಸಾಹ ಕೊಡಬೇಕು. ಈಗಾಗಲೇ degree mark card marks card ಬರುವ ಮೊದಲೇ ಒಂದು ಉದ್ಯಮಕ್ಕೆ ಕೈ ಹಾಕಿದೆ ಅಂತ ಹೇಳಿದ್ರೆ ಅದಕ್ಕೆ ಅಷ್ಟೊಂದು ಧೈರ್ಯ ಬೇಕು. ಆ ಅಂತ ಧೈರ್ಯ ಶ್ರೀಯುತ ಹಿರಿಯರ ಅವರ ಹೆತ್ತವರಿಂದ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಅದರಿಂದ ನಮ್ಮೆಲ್ಲರ ಗೆಳೆಯರು, ಯಾಕಂತ ಹೇಳಿದ್ರೆ ಇದಕ್ಕೆಲ್ಲ ಸಪೋರ್ಟ್ ಕೊಡುವಂತ ಯುವ ಮಿತ್ರರಿದ್ದಾರೆ. ಅದಕ್ಕೆ ಅದಕ್ಕಾಗಿ ನಾನು ಇಫ್ತಿಕಾರ್ ಅಲಿ ಅವರನ್ನು ನಾವು ಚಾಯ್ಸ್ ಮಾಡಿದೆ ಅಂತ ಹೇಳಿದ್ರೆ ಈ ಒಂದು ಬಿಸ್ನೆಸ್ಗೆ ಒಳ್ಳೆ ಪ್ರೋತ್ಸಾಹ ಮತ್ತು ಗೈಡ್ಲೈನ್ಸ್ ಖಂಡಿತವಾಗಿ ಇಫ್ತಿಕಾರ್ ಅಲ್ಲಿಂದ ಸಿಗ್ತದೆ. ಅದೇ ರೀತಿ ಹಿರಿಯರಿದ್ದಾರೆ, ಇಡೀ ನಮ್ಮ ದೆಹಲಿಯಲ್ಲಿ ಓಡಾಟ, ಈ ಹಿಂದಿನಿಂದ ದೆಹಲಿಯಲ್ಲಿ ಒಳ್ಳೆ ರೀತಿಯ ಓಡಾಟ ಮಾಡಿದಂತಹ ಹಿರಿಯ ಮುತ್ಸದ್ದಿ ರಾಜಕಾರಣಿ ನಮ್ಮ ಸದಾಶಿವ ಇದ್ದಾರೆ. ಅದೇ ರೀತಿ ಯುವಕರು, ಬ- ಅದೆಷ್ಟೋ ಯುವಕರು ಪ್ರವೀಣ್ ಚಂದ್ರ ಆಳ್ವರಲ್ಲಿ ಬರ್ತಾರೆ. ಯುವ ಉದ್ಯೋಗ ಕೊಡಿ, ನಮಗೆ ವಿದೇಶಕ್ಕೆ ಒಂದು ವೀಸಾ ಇದ್ರೆ ಹೇಳಿ ಅಂತ ತುಂಬಾ ಜನರು ಅವರು ಯುವಕರ ಮಧ್ಯದಲ್ಲಿ ಇರುವವರು. ಅದಕ್ಕಾಗಿ ಅವರನ್ನೆಲ್ಲ ಆ, ಇವತ್ತೊಂದು ವೇದಿಕೆ ಕರೆದು ಈ ಸಂಸ್ಥೆಯ ಪರಿಚಯ ಮಾಡಿಕೊಂಡು.